ಒಂದು ರೀತಿ ಸಾಬರ್ ಬಡ್ಜೆಟ್ ಇದು. ಅಲ್ಪಸಂಖ್ಯಾತರಿಗೆ ಭರಪೂರ ಒಂದು ಇಲ್ಲಿ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಅಂದ್ರೆ, ಆನೆಯನ್ನೇರಿಕೊಂಡು ಓದಿರಿ ನೀವು, ಆನೆಯನ್ನೇರಿಕೊಂಡು ಓದಿರಿ ನೀವು, ಕುದುರೆಯನ್ನೇರಿಕೊಂಡು ಓದಿರಿ ನೀವು. ಈಗ ಸಾಬರ ಜಟ್ಕ ಏರ್ಕೊಂಡು ಸಿದ್ದರಾಮಯ್ಯ ಓದ್ತಾವ್ರೆ. ಅವರೇ ಬರ್ದಿರೋದು, ಆನೆಯನ್ನೇರಿಕೊಂಡು ಓದಿರಿ ನೀವು, ಕುದುರೆಯನ್ನೇರಿಕೊಂಡು ಓದಿರಿ ನೀವು. ಆದರೆ ಸಿದ್ದರಾಮಯ್ಯನವರು ಸಾಬರ ಜಟಕ ಏರ್ಕೊಂಡು ಹೋಗಿದ್ದಾರೆ. ಏನು ಅವ್ರಿಗೆ ಏನು ಕೊಟ್ಟವ್ರೆ ಅಂತ ಹೇಳಿದ್ರೆ, ಇಲ್ಲಿ ಇದೆ, ಇಲ್ಲಿದೆಯಾ ಪಾಯಿಂಟ್ಸು ಮಾಡಿದ್ದೀನಿ. ಅಲ್ಪಸಂಖ್ಯಾತರು, ಮುಖ್ಯಮಂತ್ರಿ ಅಲ್ಪಸಂಖ್ಯಾತರ ಕಾಲೋನಿ ಅಭಿವೃದ್ಧಿಗೆ 1,000 ಕೋಟಿ ಅದರಲ್ಲಿ ಕೊಟ್ಟಿರುವಂಥದ್ದು. ಆಮೇಲೆ ವಕ್ಫ್ ಬೋರ್ಡ್, ನಾವು ಹೇಳಿದ್ರಲ್ಲ ವಕ್ಫ್ ಬೋರ್ಡ್ನ ಮುಚ್ಚಬೇಕು ಅಂತ ನಾವು ಹೇಳಿದ್ರಿ. ಈ ಸಿದ್ದರಾಮಯ್ಯ ವಕ್ಫ್ ಬೋರ್ಡ್ನ ತೆರೆಯಕ್ಕೆ 150 ಕೋಟಿ ಕೊಟ್ಟಿದ್ದಾರೆ ವಕ್ಫ್ ಬೋರ್ಡ್ನ. ಆಮೇಲೆ ಇವರು ಫಾರಿನ್ಗೆ ಹೋದ್ರೆ ಮೊದಲು 20 ಲಕ್ಷ ಆಯ್ತು, ಇವಾಗ 30 ಲಕ್ಷಕ್ಕೆ ಹೋಗಿ ಮಾಡಿದ್ದಾರೆ ಫಾರಿನ್ಗೆ ಹೋಗೋಕೆ. ಅಲ್ಪಸಂಖ್ಯಾತರು ಮುಸ್ಲಿಮರಿಗೆ. ಆಮೇಲೆ ಗುರುದ್ವಾರಗಳಿಗೆ ಎಷ್ಟು ಗೊತ್ತಾ? ಗುರುದ್ವಾರ ಜೈನರು, ಪಾರ್ಸಿಗಳು, ಬೌದ್ಧರು, ಸಿಖ್ರು ಅವ್ರಿಗೆಲ್ಲ 2 ಕೋಟಿ, 2 ಕೋಟಿ. ಕ್ರಿಶ್ಚಿಯನ್ರಿಗೆ 250 ಕೋಟಿ. ಅಂದ್ರೆ ಇದೊಂದು ರೀತಿ ಸಿದ್ದರಾಮಯ್ಯನವರು ಓಟಿನ ಋಣ ತೀರ್ಸಕ್ಕೆ, ಮುಸ್ಲಿಮರ ಓಟಿನ ಋಣ ತೀರ್ಸಕ್ಕೆ ಓಟಿನ ಬಡ್ಜೆಟ್ ಅಷ್ಟೇ ಇದು. ಮುಸ್ಲಿಮರ ಹೇಳ್ದೆ ಸಾಬರ್ ಬಡ್ಜೆಟ್ ಅಂತ, ಮುಸ್ಲಿಮರ ಬಡ್ಜೆಟ್ಟು ಓಟಿನ ಋಣ ತೀರ್ಸ ಅಂತ ಬಡ್ಜೆಟ್ ಅನ್ನ ಸಿದ್ದರಾಮಯ್ಯನವರು ಮಾಡಿದ್ದಾರೆ.